Hello friends, welcome back to S S Computopia, ignite your digital mind. So ಈ ಸೆಷನ್ ಅಲ್ಲಿ ಏನಪ್ಪಾ ಮಾಡೋಣ ಅಂದ್ರೆ, so power point practical question paper ಇರುತ್ತೆ ಅಲ್ವಾ, ಸೊ ಅದನ್ನ ಹೇಗ್ ವರ್ಕ್ ಮಾಡೋದು ಅಂತ ನೋಡೋಣ. ಸೊ ನಾನು ಇಲ್ಲಿ ಬಂದ್ಬಿಟ್ಟು ಟ್ವೆಂಟಿ ಟ್ವೆಂಟಿ ಒಂದು ಎ ಬ್ಯಾಚ್ ಸ್ಯಾಂಪಲ್ ಪೇಪರ್ ತಗೊಂಡಿದ್ದೀನಿ. ಸೊ ಪವರ್ ಪಾಯಿಂಟ್ ನ ತಗೊಂಡಿದ್ದೀನಿ. ಓಕೆ, ಸೊ ಈ ಪೇಪರ್ ನ ಹೇಗೆ ವರ್ಕ್ ಮಾಡೋಣ ಅಂತ ನೋಡೋಣ. ಸೊ ಇದು ಬೇಸಿಕಲಿ ಇದರಲ್ಲಿ ಫೋರ್ ಡಿಫ್ರೆಂಟ್ ಸ್ಲೈಡ್ಸ್ ನ ನಾವು ಕ್ರಿಯೇಟ್ ಮಾಡ್ಬೇಕು. Slide one, slide two, slide three, slide four. ಪ್ರತಿ ಒಂದ್ ಸ್ಲೈಡ್ಗೂ ಫೈವ್ ಮಾರ್ಕ್ಸ್ ಇರುತ್ತೆ. ಅದಾದ್ಮೇಲೆ ನಾವು custom animation, slide transition, attractive design apply ಮಾಡಿದ್ರೆ ಫೈವ್ ಮಾರ್ಕ್ಸ್ ಇರುತ್ತೆ. ಸೊ ಇದ್ರಲ್ಲಿ ಯಾವ್ದಾದ್ರು ಒಂದ್ ಕಮ್ಮಿ ಆದ್ರೂ ಲೈಕ್ ಮಾರ್ಕ್ಸ್ ಡಿಡಕ್ಟ್ ಆಗ್ತಾ ಹೋಗುತ್ತೆ ನಮಗೆ. Okay, change is the end result of all true learning, so never stop learning. So ತಡ ಮಾಡ್ದಲ್ಲಿ ಇವತ್ತಿನ ಸೆಷನ್ ಸ್ಟಾರ್ಟ್ ಮಾಡೋಣ. Let's begin. So first slide ನ ಟೈಪ್ ಮಾಡಿ ತೋರಿಸ್ತೀನಿ. ಹನಿ. ಸೊ ಯಾವಾಗ್ಲೇ ಆಗ್ಲಿ ನೀವು ಮಾಡ್ಬೇಕಾದ್ರೆ ಹೆಡ್ಡಿಂಗ್ ಇರುತ್ತೆ ನೋಡಿ, ಸ್ವಲ್ಪ ದೊಡ್ಡದಾಗಿ ತಗೊಳ್ಳಿ ಮಾಮೂಲಿ ದಿಕ್ಕಿಂತ. ಓಕೆ, ಸೊ ಇಲ್ಲಿ ನೆಕ್ಸ್ಟ್ ಟೆಕ್ಸ್ಟ್ ನ ಟೈಪ್ ಮಾಡ್ತಾ ಹೋಗಿ. ಇದು ಲೆಫ್ಟ್ ಅಲೈನ್ ಅಥವಾ ಸೆಂಟರ್ ಅಲೈನ್ ಆಗಿರ್ಬೇಕು. ಸೊ ಈ ರೀತಿ ಟೈಪ್ ಮಾಡದ್ಮೇಲೆ ಸ್ಪೆಲ್ಲಿಂಗ್ ಏನಾದ್ರು ಕರೆಕ್ಷನ್ ಇತ್ತು ಅಂದ್ರೆ ಅಲ್ಲೇ ಮಾಡ್ಕೊಳ್ಳಿ. ಸೊ ಹೊಸ ಸ್ಲೈಡ್ ನ ಇನ್ಸರ್ಟ್ ಮಾಡ್ಬೇಕಂದ್ರೆ ಕಂಟ್ರೋಲ್ ಎಂ ಅಂದ್ರೆ ಬರುತ್ತೆ, ಇಲ್ಲ ಅಂದ್ರೆ ಇನ್ಸರ್ಟ್ ಹೋಗಿ ನ್ಯೂ ಸ್ಲೈಡ್ ಅಂತ ಕೊಟ್ಕೋಬಹುದು. ಸೊ ಇಲ್ಲಿ ಕ್ಲಿಕ್ ಮಾಡಿದ್ರೆ ನಿಮ್ ಸೊ ನಿಮ್ಗೆ ಯಾವ ಲೇಔಟ್ ಅಲ್ಲಿ ಬೇಕು ಅನ್ನೋದು ಕೂಡ ಇಲ್ಲಿ ಸೆಲೆಕ್ಟ್ ಮಾಡ್ಕೋಬಹುದು. ಓಕೆ, ಸೊ ಅದೇ ರೀತಿ ಇನ್ನ ಮೂರ್ ಸ್ಲೈಡ್ ಕಂಟೆಂಟ್ ನ ನೀವು ಟೈಪ್ ಮಾಡ್ಬೇಕಾಗತ್ತೆ. ಸೊ ನಾ ಮಾಡಿದೀನಿ. ಸೊ ನೀವು ಮಾಡಿದ್ಮೇಲೆ ಏನ್ ಮಾಡ್ಬೇಕಂದ್ರೆ ಲೈಕ್ ಹೆಡ್ಡಿಂಗ್ ಏನಿದೆ ಸೊ ಅದನ್ನ ಪ್ರಾಪರ್ ಆಗಿ ಅಲೈನ್ ಮಾಡ್ಬೇಕು. ಲೈಕ್ ಬೋಲ್ಡ್, ಇಟಾಲಿಕ್, ಅಂಡರ್ಲೈನ್ ಆತರ ಎಫೆಕ್ಟ್ಸ್ ನ ನೀವು ಅಪ್ಲೈ ಮಾಡ್ಬೇಕು. ಸೊ ಇಲ್ಲ ಅಂದ್ರೆ ಏನಾಗುತ್ತೆ, ಸೊ ಮಾರ್ಕ್ಸ್ ನ ಡಿಡಕ್ಟ್ ಮಾಡ್ತಾರೆ. ಸಿ ಕಂಟ್ರೋಲ್ ಬಿ ಅಂದ್ರೆ ಬೋಲ್ಡ್ ಆಗುತ್ತೆ, ಕಂಟ್ರೋಲ್ I ಅಂದ್ರೆ ಇಟಾಲಿಕ್ ಆಗುತ್ತೆ, ಕಂಟ್ರೋಲ್ ಇ ಅಂದ್ರೆ ಸೆಂಟರ್ ಆಗುತ್ತೆ. ಓಕೆ ಓಕೆ ಸೊ ಅದಾದ್ಮೇಲೆ ಈ ರೀತಿ ಟೆಕ್ಸ್ಟ್. ಸೊ ಟೆಕ್ಸ್ಟ್ ಇದೆಯಲ್ಲ, ಸೊ ನಿಮ್ಗೆ ಟೆಕ್ಸ್ಟ್ ಎಫೆಕ್ಟಿವ್ ಆಗಿ ಕಾಣ್ಬೇಕಂದ್ರೆ ನೀವ್ ಏನ್ ಮಾಡ್ಬೇಕು, ಸೊ ಟೆಕ್ಸ್ಟ್ ಇರುತ್ತಲ್ಲ, ಸೊ ಅದಕ್ಕೆ ನೀವು ಬುಲೆಟ್ಸ್ ಅಪ್ಲೈ ಮಾಡ್ಬೋದು, ಇಲ್ಲ ಫಾಂಟ್ ಸೈಜ್ ನ ಚೇಂಜ್ ಮಾಡ್ಬೋದು, ಇಲ್ಲ ಅಂದ್ರೆ ಸೊ ನನಗೆ ಟೆಕ್ಸ್ಟ್ ಏನಿದೆ ಅದಕ್ಕೆ ಲೈನ್ ಸ್ಪೇಸಿಂಗ್ ನ ಕೊಡ್ತೀನಿ. ಸೊ ಕಮ್ಮಿ ಟೆಕ್ಸ್ಟ್ ಇತ್ತಂದ್ರೆ ಓಕೆ, ಸೊ ನನ್ಗೆ ಅದು ನೋಡೋದಕ್ಕೆ ಟೆಕ್ಸ್ಟ್ ಫುಲ್ ಇದೆ ಅಂತಾನು ಫೀಲ್ ಆಗ್ಬೇಕು, ನೀಟಾಗಿ ಒಂದು ಪೇಜ್ ಅಲ್ಲಿ ನೀಟಾಗಿ ಅಲೈನ್ ಆಗಿದೆ ಅಂತಾನು ಗೊತ್ತಾಗ್ಬೇಕು. ಸೊ ಬೇಕಂದ್ರೆ ನೀವು ಟೆಕ್ಸ್ಟ್ ಗೆ ಕಲರ್ ಕೂಡ ಅಪ್ಲೈ ಮಾಡ್ಬೋದು. ಸೊ ಅವ್ರೇನ್ ಹೇಳಿಲ್ಲ, ಬಟ್ ನೀವೆಲ್ಲ ಆಡ್ ಮಾಡಿದ್ರೆ ಅದೆಲ್ಲ ನಿಮ್ಗೆ ಅಡಿಷನಲ್ ಮಾರ್ಕ್ ಅಂತ ಕೌಂಟ್ ಆಗುತ್ತೆ. Okay, so just text select ಮಾಡ್ಕೊಂಡು ಇಲ್ಲಿ ಯಾವ ಕಲರ್ ಬೇಕು ಫಾಂಟ್ ಕಲರ್ ಅಲ್ಲಿ ನೀವು ಚೂಸ್ ಮಾಡಿದ್ರೆ ಆ ಫಾಂಟ್ ಪರ್ಟಿಕ್ಯುಲರ್ ಫಾಂಟ್ ಕಲರ್ ನಿಮಗೆ ಅಪ್ಲೈ ಆಗಿರುತ್ತೆ. ಓಕೆ, ಸೊ ಇಲ್ಲಿ ಲೈನ್ ಸ್ಪೇಸಿಂಗ್ ನ ಸೆಲೆಕ್ಟ್ ಮಾಡ್ಕೊತೀನಿ. ಸೊ ಇದಾದ್ಮೇಲೆ ನಾನು ಡಿಸೈನಿಗೆ ಹೋಗಿ ಫಾರ್ಮ್ಯಾಟ್ ಬ್ಯಾಕ್ ಗ್ರೌಂಡ್ ಅಂತ ಕೊಟ್ಟು ಬ್ಯಾಕ್ ಗ್ರೌಂಡ್ ಸಿಂಗಲ್ ಕಲರ್ ಬೇಕಂದ್ರೆ ಚೂಸ್ ಮಾಡ್ತೀನಿ. ಸೊ ಇಲ್ಲ ಅಂದ್ರೆ ಇಲ್ಲಿ ಪ್ರೀಸೆಟ್ ಕೆಲವು ಬ್ಯಾಕ್ ಗ್ರೌಂಡ್ಸ್ ಇರುತ್ತೆ ನನ್ಗೆ, ಥೀಮ್ಸ್ ಅಂತ ಹೇಳ್ತೀವಿ ಅದನ್ನ, ಅದ್ರಲ್ಲಿ ಯಾವ್ದು ಯಾವ್ದಾದ್ರು ಒಂದನ್ನ ನೀವು ಅಪ್ಲೈ ಮಾಡ್ಬೋದು. ಓಕೆ, ಸೊ ಕಲರ್ಸ್ ಅದ್ರ ಸೂಟಬಲ್ ಬರುತ್ತೆ. ಇಲ್ಲ ಅಂದ್ರೆ ಇಲ್ಲಿ ಕಲರ್ಸಿಗೆ ಹೋದ್ರೆ ಸೊ ಈ ವೇರಿಯಂಟ್ಸ್ ಇದೆಯಲ್ಲ, ಸೊ ಈ ವೇರಿಯಂಟ್ಸ್ ಹೋದಾಗ ಇಲ್ಲಿ ಕ್ಲಿಕ್ ಮಾಡ್ತೀವಿ ನೋಡಿ. ಇಲ್ಲಿ ಕ್ಲಿಕ್ ಮಾಡಿದ್ರೆ ನನಗೆ ಈ ತರ ಡ್ರಾಪ್ ಡೌನ್ ಬರುತ್ತೆ. ಸೊ ಕಲರ್ಸಿಗೆ ಹೋಗಿ ಕಲರ್ಸ್ ಫ್ಯಾಮಿಲಿನಲ್ಲಿ ನಾನು ಯಾವ ಕಲರ್ ಫ್ಯಾಮಿಲಿ ಬೇಕು ಅಂತ ತಗೊಂಡ್ರೆ ಆ ಕಲರ್ದು ನನ್ಗೆ ಎಫೆಕ್ಟ್ ಆಡ್ ಆಗ್ತಾ ಹೋಗುತ್ತೆ. ಓಕೆ, ಇಲ್ಲ ಅಂದ್ರೆ ಇಲ್ಲಿರೋದ್ರಲ್ಲಿ ಯಾವ್ದಾದ್ರು ನಾಲ್ಕು ವೇರಿಯಂಟ್ಸ್ ಅಲ್ಲಿ ಚೂಸ್ ಮಾಡ್ಬೋದು. ಇಲ್ಲ ಫಾರ್ಮ್ಯಾಟ್ ಬ್ಯಾಕ್ ಗ್ರೌಂಡ್ ಹೋಗಿ ನಿಮಗೆ ಬೇಕಾಗಿರೋ ಸಿಂಗಲ್ ಕಲರ್ ಸಾಲಿಡ್ ಬ್ಯಾಕ್ ಗ್ರೌಂಡ್ ನ ಅಥವಾ ಇಲ್ಲಿ ಟೂ ಕಲರ್ಸ್ ನ ಕೊಡ್ಬೋದು, ಪ್ಯಾಟರ್ನ್ ನ ಕೊಡ್ಬೋದು, ಗ್ರೇಡಿಯಂಟ್ ನ ಕೊಡ್ಬೋದು, ಸಾಲಿಡ್ ಫಿಲ್ ನ ಕೊಡ್ಬೋದು. ಸೊ ನಿಮ್ಗೆ ಯಾವ್ದು ಇಷ್ಟನೋ ಆ ರೀತಿ ನೀವು ಅಪ್ಲೈ ಮಾಡ್ಕೋಬಹುದು. ಸೊ ನಾನು ಹಳೇದೇ ಮಾಡಿದೀನಿ. ಸೊ ಈ ರೀತಿ ಆದ್ಮೇಲೆ ಅನಿಮೇಷನ್. ಅನಿಮೇಷನ್ ಅಂದ್ರೆ ಏನು ಅಂದ್ರೆ ಇವಾಗ ನನ್ನ ಟೆಕ್ಸ್ಟ್ ಇದೆ ಅಲ್ವಾ, ಸೊ ಈ ಟೆಕ್ಸ್ಟ್ ಹೇಗೆ ನನ್ನ ಸ್ಲೈಡ್ ಓಪನ್ ಬರ್ ಬರುತ್ತಲ್ವಾ, ಅವಾಗ ಟೆಕ್ಸ್ಟ್ ಹೇಗೆ ಅಪಿಯರ್ ಆಗ್ಬೇಕು ಅಂತ ಹೇಳೋದನ್ನ ಅನಿಮೇಷನ್ ಅಂತ ಹೇಳ್ತೀವಿ. ಸೊ ನನಗೆ ಡಿಫ್ರೆಂಟ್ ಟೈಪ್ ಆಫ್ ಅನಿಮೇಷನ್ ಇದೆ, ಲೈಕ್ ಎಕ್ಸಿಟ್ ಟೈಮ್ ಅಲ್ಲಿ, ಎಂಟ್ರೆನ್ಸ್ ಟೈಮ್ ಅಲ್ಲಿ, ಮತ್ತೆ ಮಧ್ಯದಲ್ಲಿಗೆ ಎಂಫಸಿಸ್ ಅಂತ ಹೇಳ್ತೀವಿ. ಸೊ ಎಂಟ ಎಂಟರ್ ಆಗಿದ ತಕ್ಷಣ ಹೇಗ್ ಬರ್ಬೇಕು ಅನಿಮೇಷನ್ ಅಂತ ನಾನು ಇಲ್ಲಿ ಕೊಡ್ತೀನಿ. ಸೊ ಸ್ಯಾಂಪಲ್ ಕೂಡ ಅದು ನನ್ಗೆ ಇಲ್ಲಿ ತೋರಿಸುತ್ತೆ. ಓಕೆ, ಅದೇ ರೀತಿ ಒಂದೊಂದು ಬ್ಲಾಕ್ ಆಫ್ ಟೆಕ್ಸ್ಟ್ ನು ತಗೋಬೇಕು. ಸೊ ಯಾವ ಅನಿಮೇಷನ್ ಬರ್ಬೇಕು ಅಂತ ನೀವಿಲ್ಲಿ ಕೊಟ್ಕೋಬಹುದು. ಸೊ ಈ ರೀತಿ ನಾವು ಅನಿಮೇಷನ್ ಎಫೆಕ್ಟ್ ನ ಕೊಡ್ತೀವಿ. ಸೊ ಇಲ್ಲಿ ಸ್ಕ್ರಾಲ್ ಮಾಡಿದ್ರೆ ನಿಮಗೆ ಬೇರೆ ಎಫೆಕ್ಟ್ ಕೂಡ ಬರುತ್ತೆ. ಸೊ ಇದು ಇದನ್ನಿಷ್ಟನ್ನು ನಾವು ಅನಿಮೇಷನ್ ಎಫೆಕ್ಟ್ ಅಂತ ಹೇಳ್ತೀವಿ. ಸೊ ನಾವ್ ಏನ್ ಎಫೆಕ್ಟ್ ನ ಕೊಟ್ಟಿದೀವಿ ಅದು ನಾನು ಅನಿಮೇಷನ್ ಪೇನ್ ಅಲ್ಲಿ ನನ್ಗೆ ಡಿಸ್ಪ್ಲೇ ಮಾಡುತ್ತೆ. ಸೊ ಇಲ್ಲಿ ಅಡ್ವಾನ್ಸ್ಡ್ ಅನಿಮೇಷನ್ ಗ್ರೂಪಿಗೆ ಹೋದ್ರೆ ಇಲ್ಲಿ ಅನಿಮೇಷನ್ ಪೇನ್ ಬರುತ್ತೆ. ಸೊ ಇಲ್ಲಿ ನೀವು ಯಾವ್ದಾದ್ಮೇಲೆ ಯಾವ್ದು ಬರ್ಬೋದು ಅಂತ ಕೂಡ ನೀವು ಆಲ್ಟರ್ ಮಾಡ್ಕೋಬಹುದು. ಸೊ ನೆಕ್ಸ್ಟ್ ಬಂದು ಟ್ರಾನ್ಸಿಷನ್. ಸೊ ಟ್ರಾನ್ಸಿಷನ್ ಅಂದ್ರೆ ಇವಾಗ ನನಗೆ ಸ್ಲೈಡ್ ಅಲ್ಲಿರೋ ಕಂಟೆಂಟ್ ಗೆ ನಾನು ಎಫೆಕ್ಟ್ ಕೊಡೋದನ್ನ ಅನಿಮೇಷನ್ ಅಂತೀವಿ. ಸೊ ಸ್ಲೈಡ್ ಎಂಟರ್ ಆಗ್ಬೇಕಾದ್ರೆ ಹೇಗೆ ಎಂಟರ್ ಆಗ್ಬೇಕು ಅನ್ನೋದನ್ನ ನಾವು ಏನಂತ ಹೇಳ್ತೀವಿ ಅಂದ್ರೆ ಟ್ರಾನ್ಸಿಷನ್ ಎಫೆಕ್ಟ್ ಅಂತ ಹೇಳ್ತೀವಿ. ಸೊ ಈ ರೀತಿ ಸ್ಪ್ಲಿಟ್ ಆಗಿ ಬರ್ಬೇಕಂದ್ರೆ ಅದು ಟ್ರಾನ್ಸಿಷನ್ ಅಂತ ಹೇಳ್ತೀವಿ. ಓಕೆ, ಸೊ ಡಿಫ್ರೆಂಟ್ ವೇಸ್ ಅಲ್ಲಿ ಯಾವ ರೀತಿ ಬರ್ಬೇಕು ಅಂತ ನೀವು ಇಲ್ಲಿ ಸೆಲೆಕ್ಟ್ ಮಾಡ್ಕೋಬಹುದು. ನನಗೆ ಡಿಫ್ರೆಂಟ್ ಮೆಥಡ್ಸ್ ಇದೆ. ಸೊ ನಿಮ್ಗೆ ಯಾವ್ದು ಇಷ್ಟ ಆಗುತ್ತೆ ಅದನ್ನ ನೀವು ಸೆಲೆಕ್ಟ್ ಮಾಡ್ಕೊಂಡು ಕೊಡ್ಬೋದು. ಸೊ ಇವಾಗ ನಾನು ಆನಿಮೇಷನ್ ಕೊಟ್ಟೆ ಮತ್ತೆ ಟ್ರಾನ್ಸಿಷನ್ ಕೊಟ್ಟೆ ಎಫೆಕ್ಟ್ ಎರಡೂ. ಸೊ ಪ್ಲೇ ಮಾಡಿ ನೋಡ್ಬೇಕಂದ್ರೆ ಇಲ್ಲಿ ಸ್ಲೈಡ್ ಶೋ ಇದೆ. ಎಫ್ ಐ ಪ್ರೆಸ್ ಮಾಡಿದ್ರೆ ನನಗೆ ಫುಲ್ ಸ್ಕ್ರೀನ್ ಅಲ್ಲಿ ನನ್ನ ಪ್ರೆಸೆಂಟೇಶನ್ ಡಿಸ್ಪ್ಲೇ ಆಗುತ್ತೆ. ಸೊ ನೋಡೋಣ. ಸೊ ಜಸ್ಟ್ ನಾನು ಕ್ಲಿಕ್ ಮಾಡ್ತಾ ಹೋದ್ರೆ ನನಗೆ ನೆಕ್ಸ್ಟ್ ಎಫೆಕ್ಟ್ ಬರ್ತಾ ಹೋಗುತ್ತೆ. ಈಗ ಬಂತಲ್ಲ, ಅದು ಟ್ರಾನ್ಸಿಷನ್ ಅಂತೀವಿ. ಸೊ ಈಗ ಟೆಕ್ಸ್ಟಿಗೆ ಬರುತ್ತಲ್ಲ ಈ ಎಫೆಕ್ಟ್ ನ ನಾನು ಅನಿಮೇಷನ್ ಅಂತ ಹೇಳ್ತೀನಿ. ಓಕೆ, ಅದು ಟ್ರಾನ್ಸಿಷನ್ ಎಫೆಕ್ಟ್, ಇದು ಅನಿಮೇಷನ್, ಇದು ಕೂಡ ಅನಿಮೇಷನ್. ಓಕೆ, ಈ ರೀತಿ ನಾವು ಅನಿಮೇಷನ್ ಮತ್ತೆ ಟ್ರಾನ್ಸಿಷನ್ ಹಾಕ್ತೀವಿ. ಮತ್ತೆ ಇನ್ನ ಒಂದು ಎಫೆಕ್ಟ್ ಬರುತ್ತೆ, ಏನಪ್ಪಾ ಅಂದ್ರೆ ಲೈಕ್ ನಾವು ನಮ್ಮ ಸ್ಲೈಡ್ ಪ್ರೆಸೆಂಟೇಶನ್ ಇರುತ್ತಲ್ಲ, ಪ್ರತಿಯೊಂದ್ ಸರಿನೂ ಕ್ಲಿಕ್ ಮಾಡ್ತಾ ಇದೀವಿ. ಸೊ ಕ್ಲಿಕ್ ಮಾಡೋ ಬದಲು ಆಟೋಮ್ಯಾಟಿಕ್ ಆಗಿ ಲೈಕ್ ಇಷ್ಟು ಡ್ಯೂರೇಷನ್ ಆದ್ಮೇಲೆ ಅದೇ ನೆಕ್ಸ್ಟ್ ಸ್ಲೈಡಿಗೆ ಹೋಗ್ಬೇಕು ಅಂದ್ರೆ ಆ ತರ ಕೂಡ ನಾವು ಸೆಟ್ ಮಾಡ್ಬೋದು. ಹೇಗ್ ಮಾಡ್ತೀವಪ್ಪ ಅಂದ್ರೆ ಸ್ಲೈಡ್ ಶೋ ಹೋಗಿ ರಿಹರ್ಸ್ ಟೈಮಿಂಗ್ಸ್ ಅಂತ ಕೊಡ್ತೀನಿ. ರಿಹರ್ಸ್ ಟೈಮಿಂಗ್ ಅಂತ ಕೊಟ್ರೆ ಈಗ ನಾನು ಯಾವ ಟೈಮಿಂಗ್ ಅಲ್ಲಿ ನನ್ಗೆ ಯಾವ್ದಾದ್ಮೇಲೆ ಯಾವ್ದು ಬರ್ಬೇಕು ಅಂತ ನನ್ಗೆ ಇಲ್ಲಿ ರೆಕಾರ್ಡ್ ಆಗುತ್ತೆ. ಓಕೆ, ಸೊ ಸಿಕ್ಸ್ತ್ ಸೆಕೆಂಡ್ ಅಲ್ಲಿ ನನ್ಗೆ ಇದು ಬರುತ್ತೆ ಟೆಕ್ಸ್ಟ್. ಸೊ ನೆಕ್ಸ್ಟ್ ನಾನು ಕ್ಲಿಕ್ ಮಾಡಿದ್ರೆ ತರ್ಟೀನ್ ಸೆಕೆಂಡ್ ಅಲ್ಲಿ ಇದು ಬರುತ್ತೆ. ಸೊ ಇಲ್ಲಿ ಕರೆಕ್ಟ್ ಕಂಟಿನ್ಯೂಸ್ ಟೈಮ್ ತೋರಿಸ್ತಾ ಇದೆ, ನೀವು ನೋಡ್ಬೋದು. ಸೊ ನಾನು ಎಕ್ಸ್ಪ್ಲೈನ್ ಮಾಡ್ತಾ ಇರ್ಬೇಕಾದ್ರೆ ಆಟೋಮೆಟಿಕ್ ಆಗಿ ನನ್ನ ಟೆಕ್ಸ್ಟ್ ಬರುತ್ತೆ. ಸೊ ಈ ರೀತಿ ಕೂಡ ನೀವು ಸೆಟ್ ಮಾಡ್ಕೋಬಹುದು. ಓಕೆ, ಸೊ ಟೋಟಲ್ ಆಗಿ ಸ್ಲೈಡ್ ಬಂದ್ಬಿಟ್ಟು ಟ್ವೆಂಟಿ ನೈನ್ ಸೆಕೆಂಡ್ಸ್ ಇದೆ ಅಂತ ಹೇಳ್ಬೋದು. ಸೊ ನೀವು ಟೈಮಿಂಗ್ಸ್ ನ ಸೇವ್ ಮಾಡ್ಬೇಕಂತ ಕೇಳುತ್ತೆ, ಎಸ್ ಅಂತ ಕೊಡ್ತೀನಿ. ಸೊ ಇವಾಗ ನಾನು ಪ್ಲೇ ಕೊಟ್ರೆ ಅದೇ ಆಟೋಮೆಟಿಕ್ ಆಗಿ ಎಲ್ಲಾನು ಬರ್ತಾ ಹೋಗುತ್ತೆ. ಸೊ ನೀವು ಯಾವ ಸ್ಪೀಡಲ್ಲಿ ಕೊಟ್ಟಿದ್ರಿ ಅದೇ ಸ್ಪೀಡಲ್ಲಿ ಎಲ್ಲ ಬರ್ತಾ ಹೋಗುತ್ತೆ ನಿಮ್ಗೆ. ಸೊ ನೀವು ಎಕ್ಸ್ಪ್ಲೈನ್ ಮಾಡ್ಬೇಕು ಅಂದ್ರೆ ಅದನ್ನೆಲ್ಲ ಪ್ರಾಕ್ಟೀಸ್ ಮಾಡ್ಕೊಂಡು ಟೈಮ್ ಸೆಟ್ ಮಾಡ್ಕೋಬಹುದು, ಲೈಕ್ ರಿಯಲ್ ಪ್ರೆಸೆಂಟೇಶನ್ ಕೊಡ್ಬೇಕಾದ್ರೆ. ಸೊ ಈ ಸೆಷನ್ ಅಲ್ಲಿ ನಾನು ಏನೇನ್ ಹೇಳಿದೀನಿ ಅಂದ್ರೆ ಟ್ರಾನ್ಸಿಷನ್ ಎಫೆಕ್ಟ್ ಅಪ್ಲೈ ಮಾಡೋದು, ಅನಿಮೇಷನ್ ಎಫೆಕ್ಟ್ ಅಪ್ಲೈ ಮಾಡೋದು, ಲೈಕ್ ಸ್ಲೈಡ್ ಶೋ ನಲ್ಲಿ ಟೈಮಿಂಗ್ ಹೇಗ್ ಸೆಟ್ ಮಾಡೋದು ಅಂತ ಹೇಳಿದೀನಿ. ಸೊ ಇಲ್ಲಿ ಒಂದು ವ್ಯೂ ಬಂದಿದೆ ನನಗೆ, ವ್ಯೂ ಹೆಸರು ಬಂದು ಸ್ಲೈಡ್ ಸಾರ್ಟರ್ ಅಂತ. ಸ್ಲೈಡ್ ಸಾರ್ಟರ್ ಅಲ್ಲಿ ಇಲ್ಲಿ ಕೆಳಗಡೆ ನನಗೆ ನಂಬರ್ ತೋರಿಸ್ತು ಅಂದ್ರೆ ಸೊ ಒಂದೊಂದ್ ಸ್ಲೈಡ್ಗೂ ಎಷ್ಟು ಡ್ಯೂರೇಷನ್ ತಗೊಳುತ್ತೆ ಅಂತ ನನ್ಗೆ ಇಲ್ಲಿ ತೋರಿಸುತ್ತೆ. ಓಕೆ, ಸ್ಲೈಡ್ ನಂಬರ್ ನನಗೆ ಲೆಫ್ಟ್ ಸೈಡ್ ಅಲ್ಲಿ ತೋರಿಸುತ್ತೆ. ಓಕೆ, ಇದರಿಂದ ನಮ್ಗೆ ಏನ್ ಗೊತ್ತಾಗುತ್ತೆ ಅಂದ್ರೆ ಲೈಕ್ ಟೈಮಿಂಗ್ ಸೆಟ್ ಆಗಿದೆ ಸ್ಲೈಡ್ಗೆ ಅನ್ನೋದು ಗೊತ್ತಾಗುತ್ತೆ. ಓಕೆ, ಸೊ ನಾನು ಫುಲ್ ಆಗಿ ಆ, ನೋಡೋ ವ್ಯೂ ಬಂದ್ಬಿಟ್ಟು slide show view. So rehearse timing set ಆಗಿದೆಯೋ ಇಲ್ವೋ ಅನ್ನೋದಕ್ಕೆ ಸ್ಲೈಡ್ಸ್ ಆರ್ಡರ್ ಕೊಟ್ಕೊಂಡು ಇಲ್ಲಿ ಕೆಳಗಡೆ ಒಂದೊಂದು ಸ್ಲೈಡ್ ಎಷ್ಟು ಟೈಮ್ ತಗೊಳುತ್ತೆ ಅಂತ ನಾನು ಇಲ್ಲಿ ನೋಡ್ಕೋಬಹುದು. ಸೊ ನಾರ್ಮಲ್ ವ್ಯೂ ಇದು. ಓಕೆ, ಸೊ ಇದ್ರಲ್ಲಿ ಏನಾದ್ರೂ ಡೌಟ್ ಇದ್ರೆ ಕಮೆಂಟ್ ಸೆಕ್ಷನ್ ಅಲ್ಲಿ ಕೇಳಿ. ಸೊ ನಿಮ್ಗೆ ಈ ವಿಡಿಯೋ ಇಷ್ಟ ಆಯ್ತು ಅಂದ್ರೆ ಲೈಕ್ ಮಾಡಿ ಮತ್ತೆ ಶೇರ್ ಮಾಡಿ. So meet you all tomorrow with new video. Until then, take care. Bye from Rashmi.